ಊರಿನ ಜನರ ಬಗೆಗೆ ಮಲ್ಲನ್ ಗೌಡ್ರಿಗೆ ಅಪಾರವಾದ ಪ್ರೀತಿ. ಹಾಗೆಯೇ ಮಲ್ಲನ್ ಗೌಡ್ರು ಎಂದರೆ ಊರಿಗೆಲ್ಲ ಅಪಾರವಾದ ಅಭಿಮಾನ, ಗೌರವ. ಎಲ್ಲರೂ ಅನ್ಯೋನ್ಯವಾಗಿ ಸುಖವಾಗಿದ್ದ ಕಾಲ್ವದು. ಹೀಗಿರುವಾಗ ಊರಿಗೊಂದ್ಸಲ ಭೀಕರ ಬರಗಾಲ ಬೀಳ್ತದ. ಮಂದಿ ಮನುಷ್ಯರಿಗ, ದನ ಕರುಗಳ್ಗ, ಪ್ರಾಣಿ ಪಕ್ಷಿಗಳ್ಗ ಕುಡಿಯೋದಕ್ಕೂ ನೀರಿನ ತೊಂದರೆ ಆಗ್ತದ.
ಒಕ್ಕಾಲ ಕೇರ್ಯಾಗ ಮಳಿರಾಜ, ಮಕ್ಕಳ ಮಾರ್ಯಾನ ಮಳಿರಾಜ, ಮಕ್ಕಳ ಮಾರಿ ರೊಕ್ಕಾವ ತಕ್ಕೊಂಡು ಬತ್ತಂತ ತಿರುಗ್ಯಾರ ಮಳಿರಾಜ, ಭತ್ತಂತ ತಿರುಗ್ಯಾರೋ ಮಳಿರಾಜ, ಭತ್ತಂತ ತಿರುಗ್ಯಾರೋ ಮಳಿರಾಜ.
ಅಂಥದ್ರಾಗ ಮಂದಿಗೆ ಅನುಕೂಲವಾಗ್ಲಿ ಅಂತ ಧರ್ಮಿಷ್ಠರಾದ ಕಲ್ಲನ್ಕೇರಿ ಮಲ್ಲನ್ ಗೌಡ್ರು ಒಂದು ಕೆರೆಯನ್ನೇನೋ ಕಟ್ಟಿಸ್ತಾರ. ತಾನೊಂದು ಬಗಿದ್ರೆ ದೈವ ಒಂದು ಬಗಿತು ಅನ್ನೋ ಹಂಗ ಮಲ್ಲನ್ ಗೌಡ್ರು ದೊಡ್ಡ ಮನ್ಸು ಮಾಡಿ ಕೆರೆಯನ್ನೇನೋ ಕಟ್ಸಿದ್ರು. ಆದರೆ ಆ ಕೆರೆಗೆ ನೀರು ಬರಲಿಲ್ಲ, ನೀರು ಬರಲಿಲ್ಲ, ನೀರು ಬರಲಿಲ್ಲ.
ಕಲ್ಲನ ಕೇರಿ ಮಲ್ಲನಗೌಡ ಕೆರೆಯೊಂದ ಕಟ್ಟಿಸ್ಯಾನ, ಕಲ್ಲನ ಕೇರಿ ಮಲ್ಲನಗೌಡ ಕೆರೆಯೊಂದ ಕಟ್ಟಿಸ್ಯಾನ, ಕೆರೆಯೊಂದ ಕಟ್ಟಿಸ್ಯಾನ ಸೆರೆಮುಖ ನೀರಿಲ್ಲ, ಕೆರೆಯೊಂದ ಕಟ್ಟಿಸ್ಯಾನ ಸೆರೆಮುಖ ನೀರಿಲ್ಲ.
ಈ ವಿಷಯದ ಬಗ್ಗೆ ಮಾತಾಡೋದಕ್ಕಂತ ಊರಿನ ಹಿರಿಯರೆಲ್ಲ ಮಲ್ಲನ್ ಗೌಡ್ರ ಹತ್ರ ಬರ್ತಾರ. ಎಂತ ಕಾಲ್ ಬಂತು ಗೌಡ್ರೆ, ಎಷ್ಟು ಸುಖವಾಗಿದ್ದೋರ್ರಿ ನಾವು, ಇಂಥ ಬರಗಾಲ ಬಂದುದನ್ನ ನಾವು ಎಂದೂ ನೋಡೇ ಇರಲಿಲ್ಲ ಬಿಡ್ರಿ. ಮಂದಿ ಮನುಷ್ಯರ್ಗ, ದನ ಕರುಗಳ್ಗ, ಪ್ರಾಣಿ ಪಕ್ಷಿಗಳ್ಗ ಕುಡಿಯೋಕ್ಕೂ ನೀರಿಲ್ದಂಗೆ ಆಗೈತಿ. ಹೌದ್ರಿ ಅಪ್ಪ, ನಂಗೂ ಅದೇ ಚಿಂತಾಗ್ತೈತಿ. ಎಲ್ರಿಗೂ ಅನುಕೂಲವಾಗ್ಲಿ ಅಂತ ಕೆರೆಯನ್ನೇನೋ ಕಟ್ಟಿಸ್ದೆ, ಆದರೆ ಕೆರೆಗೆ ನೀರು ಬರಲಿಲ್ಲ. ನಮ್ಮ ನಸೀಬು ಭಾಳ ಕೆಟ್ಟೈತ್ರಿ. ಕೆರೆಗೆ ನೀರು ಬಂದ್ರ ನಮ್ಮ ಸರಿದಾರಿ ಮಂದಿಯಲ್ಲೆಲ್ಲ ಸುಖವಾಗಿರ್ಬೋದು. ಏನು ಮಾಡಲಿ ಅಪ್ಪ, ಏನು ಮಾಡಲಿ ಗೌಡ್ರೆ, ಕೆರೆಗೆ ನೀರು ಯಾಕೆ ಬಂದಿಲ್ಲ ಅಂತ ತಿಳ್ಕೊಳ್ಳೋ ಸಲುವಾಗೇನೆ ನಾವು ಹೊತ್ತಿಗೆ ತೆಗ್ಸ್ ನೋಡೋಣ ಅಂತ ನಮ್ಮೊಟ್ಟಿಗೆ ಜ್ಯೋತಿಷಿ ಕರ್ಕೊಂಡು ಬಂದೀವಿ. ಹಾಂಗಂತೀರಿ? ಹಾಗೆ ಮಾಡೋಣ. ಜ್ಯೋತಿಷಿಗಳೇ, ನಿಮ್ಮ ಹೊತ್ತಿಗೆ ತೆಗೆದು ನೋಡ್ರಲ್ಲ, ಕೆರೆಗೆ ನೀರು ಯಾಕೆ ಬಂದಿಲ್ಲ ಅಂತ ಹೇಳ್ರಿ.
ಸೆರೆಮುಕ್ಕ ನೀರಿಲ್ಲ ಹೊತ್ತಿಗೆ ತೆಗಿಸ್ಯಾರ, ಸೆರೆಮುಕ್ಕ ನೀರಿಲ್ಲ ಹೊತ್ತಿಗೆ ತೆಗಿಸ್ಯಾರ, ಹೊತ್ತಿಗೆ ತೆಗಿಸ್ಯಾರ ಜೋಯಿಸರ ಕೇಳ್ಯಾರ, ಹೊತ್ತಿಗೆ ತೆಗಿಸ್ಯಾರ ಜೋಯಿಸರ ಕೇಳ್ಯಾರ. ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟ್ಟಿಸ್ಯಾನ, ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟ್ಟಿಸ್ಯಾನ, ಕೆರೆಯೊಂದ ಕಟ್ಟಿಸ್ಯಾನ ಸೆರೆಮುಕ್ಕ ನೀರಿಲ್ಲ.
ಜೋಯಿಸ್ರು ಪಂಚಾಂಗ ತೆಗಿತಾರ, ಹೊತ್ತಿಗೆ ತೆಗೆದು ಲೆಕ್ಕಾಚಾರ ಹಾಕ್ತಾರ. ಜೋಯಿಸ್ ಹೇಳ್ತಾರ, ಗೌಡ್ರೆ ನಿಮ್ಮ ಕೆರೆಗೆ ನೀರು ಬಂದಾ ಬರ್ತೈತಿ, ಆದ್ರೆ ಏನು ಹೇಳ್ರಿ ಜೋಯಿಸ್ರ, ನಾ ಹೆಂಗೆ ಹೇಳಲಿ ಗೌಡ್ರೆ? ಇಲ್ಲ ಜೋಯಿಸ್ರ, ಸಾವಿರಾರು ಮಂದಿಗೆ ಉಪಕಾರ ಆಗ್ತೈತಿ, ಆ ಕೆರೆಗೆ ನೀರು ಬರಬೇಕು, ಆ ಕೆರೆಗೆ ನೀರು ಬರಬೇಕು, ನಾವ್ ಏನು ಮಾಡಬೇಕು?
ದೇವ್ರಲ್ಲ ದಿಂಡ್ರಲ್ಲ ದೆವ್ವಲ್ಲ ಭೂತಲ್ಲ, ದೇವ್ರಲ್ಲ ದಿಂಡ್ರಲ್ಲ ದೆವ್ವಲ್ಲ ಭೂತಲ್ಲ, ಹಿರಿಸೊಸಿ ಮಲ್ಲವ್ವನ ಹಾರವ ಕೊಡಬೇಕು, ಹಿರಿಸೊಸಿ ಮಲ್ಲವ್ವನ ಹಾರವ ಕೊಡಬೇಕು.
ಗೌಡ್ರೆ, ಬಹಳ ನೋವಿನಿಂದ ಹೇಳ್ತೀನಿ, ನಿಮ್ಮ ಕೆರೆಗೆ ನೀರು ಬರಬೇಕು ಅಂದ್ರ ನಿಮ್ಮ ಮನೆ ಹಿರಿ ಸೊಸಿನ ಬಲಿ ಕೊಡಬೇಕು. ಜೋಯಿಸ್ರ, ಏನು ಹೇಳುದ್ರಿ? ಹೌದು ಗೌಡ್ರೆ, ನಿಮ್ಮ ಮನೆ ಹಿರಿ ಸೊಸಿ ಮಲ್ಲವನ್ ಬಲಿ ಕೊಟ್ರಷ್ಟ ನಿಮ್ಮ ಕೆರೆಗೆ ನೀರು ಬರ್ತಾವ. ಏನು ಹೇಳುದ್ರಿ? ಇದಕ್ಕೆ ಬ್ಯಾರೆ ಏನಾದರೂ ಉಪಾಯ ಇದ್ರೆ ಹೇಳ್ರಪ್ಪ, ನಾವು ಮಾಡ್ತೀವಿ. ಇಲ್ಲ ಗೌಡ್ರೆ, ಬ್ಯಾರೆ ಏನು ಉಪಾಯ ಇಲ್ಲ, ನಿಮ್ಮ ಮನೆ ಸೊಸಿ ಬಲಿ ಕೊಟ್ರೆ ಅಷ್ಟ ನೀರು ಬರೋದು. ಒತ್ತಿಗೊಳಗೆ ಏನು ಹೇಳೈತಿ ಅದನ್ನ ನಾನು ನಿಮ್ಮ ಮುಂದೆ ಹೇಳೀನಿ. ನಿಮ್ಮ ಕೆರೆಗೆ ನೀರು ಬಂದ ಬರ್ತೈತಿ, ಊರಿನ ಜನರಿಗೆ ಉಪಕಾರ ಆಗೇ ಆಗ್ತೈತಿ. ನೀರು ಬರಬೇಕು ಅಂದ್ರ ಕೆರೆಗೆ ಹಾರ ಕೊಡಬೇಕು, ಇಲ್ಲ ಅಂದ್ರ ನೀರು ಬರೋದಿಲ್ಲ. ಹಾರ ಕೊಡಬೇಕು ಅಂದ್ರ ಬ್ಯಾರೆ ಪ್ರಾಣಿ ಬಲಿ ಕೊಡ್ಬೋದಲ್ಲ, ನಮ್ಮ ಸೊಸಿನ ಹಾರವಾಗಿ ಕೊಡಬೇಕು ಅಂದ್ರ ಇದ್ಯಾವ ನ್ಯಾಯವಪ್ಪ? ಗೌಡ್ರೆ, ಯಾವ ಪ್ರಾಣಿನೂ ಬಲಿ ಕೊಡೋಕೆ ಬರೋದಿಲ್ಲ. ಛೇ ಛೇ, ತೆಗೀರಪ್ಪ, ನಮ್ಮ ಸೊಸೀರು ನಮ್ಮ ಮಕ್ಕಳಿದ್ದಂಗ, ನಮ್ಮ ಮನೆ ಲಕ್ಷ್ಮೀರು, ನಮ್ಮ ಸೊಸಿನ ಬಲಿ ಕೊಡಬೇಕು ಅಂದ್ರ ಇದ್ಯಾವ ನ್ಯಾಯವಪ್ಪ?
ದೇವ್ರಲ್ಲ ದಿಂಡ್ರಲ್ಲ ದೆವ್ವಲ್ಲ ಭೂತಲ್ಲ, ದೇವ್ರಲ್ಲ ದಿಂಡ್ರಲ್ಲ ದೆವ್ವಲ್ಲ ಭೂತಲ್ಲ, ಹಿರಿಸೊಸಿ ಮಲ್ಲವ್ವನ ಹಾರವ ಕೊಡಬೇಕು, ಹಿರಿಸೊಸಿ ಮಲ್ಲವ್ವನ ಹಾರವ ಕೊಡಬೇಕು.
ಮಲ್ಲನ್ ಗೌಡ್ರು ಭಾರವಾದ ಮನಸ್ಸಿನಿಂದ ಮನೆಗೆ ಬರ್ತಾರಾ. ಜ್ಯೋತಿಷಿಗಳು ಹೇಳಿದ ವಿಷಯವನ್ನ ಹೆಂಡತಿ ಮುಂದೆ ಹೇಳ್ತಾರಾ. ನಮ್ಮ ಕೆರೆಗೆ ನೀರು ಬರಬೇಕು ಅಂದ್ರ ನಮ್ಮ ಹಿರಿ ಸೊಸಿ ಮಲ್ಲವನ್ನ ಕೆರೆಗೆ ಹಾರ ಕೊಡಬೇಕು ಅಂತ ಹೊತ್ತಿಗೆ ತೆಗೆದು ಹೇಳಿದ್ರು. ಮಲ್ಲವನ್ ಬಲಿ ಕೊಟ್ರ ಮನೆ ಹಿರಿತನ ಮಾಡೋರು ಯಾರು? ಆಕಿ ಮನೆ ಹಿರಿ ಸೊಸಿ. ಹಂಗಂದ್ರ ಏನು ಮಾಡಬೇಕು? ಕಿರಿ ಸೊಸಿ ಬಾಗವನ್ ಬಲಿ ಕೊಟ್ರ ಹೆಂಗ? ಏನಂದ್ರಿ? ಬಾಗವನ್ ಬಲಿ ಕೊಡೋದಾ? ಹೌದು, ಕಿರಿ ಸೊಸಿ ಬಾಗವನ್ ಹಾರ ಕೊಡೋಣ.
ಕಿರಿಸೊಸಿನ ಕೊಟ್ಟಾರ ಹಿರಿತನಕ ಯಾರಿಲ್ಲ, ಹಿರಿಸೊಸಿನ ಕೊಟ್ಟಾರ ಹಿರಿತನಕ ಯಾರಿಲ್ಲ, ಕಿರಿಸೊಸಿ ಭಾಗೀರಥಿನ ಹಾರವ ಕೊಡಬೇಕು, ಕಿರಿಸೊಸಿ ಭಾಗೀರಥಿನ ಹಾರವ ಕೊಡಬೇಕು.
ವಿಚಾರ ಮಾಡ್ತಾರಾ? ಹಿರಿ ಸೊಸಿ ಕೊಟ್ರೆ ಹಿರಿತನಕ್ಕೆ ಯಾರಿಲ್ಲ, ಕಿರಿ ಸೊಸಿ ಬಾಗವನ್ ಬಲಿ ಕೊಡಬೇಕು ಅಂದರು. ತುಂಬು ಯೌವನದ ನವತರುಣಿ ಭಾಗೀರಥಿ ಮಾಡಿಕೊಂಡ ಗಂಡ ದಂಡನಲ್ಲಿ ಬ್ಯಾರೆ ಇದ್ದಾನೆ. ಭಾಗೀರಥಿಯಿಂದ ಬಹುದೂರದಲ್ಲಿ ಎರಡು ಹರೆಯದ ಜೀವಗಳು ಪರಸ್ಪರ ಮಿಲನಕ್ಕಾಗಿ ಹಂಬಲಿಸುತ್ತಿವೆ. ಕಡಿಸೊಸಿ ಬಲಿ ಕೊಡೋಣ ಅಂತ ಅತ್ತೆ ಮಾವ ಮಾತಾಡ್ಕೊಂಡದನ್ನ ಭಾಗೀರಥಿ ಕೇಳಿಸ್ಕೋತಾಳ. ಭಾಗೀರಥಿ ಕಣ್ಣೀರು ಹಾಕ್ತಾಳ, ನೊಂದ್ಕೋತಾಳ, ದುಃಖಿಸ್ತಾಳ. ಅಯ್ಯೋ ಶಿವನೇ, ನನ್ನ ಪಾಲಿಗಿದೆ ನನ್ನ ಜೀವನವೇ. ನನ್ನ ಕೆರೆಗೆ ಹಾರೋ ಆಗೋ ಮುನ್ನ ನನ್ನ ತವ್ರಿಗೆ ಹೋಗಿ ಬರಬೇಕು, ನನ್ನ ತವ್ರಿಗೆ ಹೋಗ್ತೀನಿ, ನನ್ನ ತವ್ರಿಗೆ ಹೋಗ್ತೀನಿ.
ಅತ್ಯವ್ವನ ನನ್ನ ತವರಿಗೆ ಹೋಗುತ್ತೇನೋ, ಅತ್ಯವ್ವನ ನನ್ನ ತವರಿಗೆ ಹೋಗುತ್ತೇನೋ, ಅತ್ಯವ್ವನ ನನ್ನ ತವರಿಗೆ ಹೋಗುತ್ತೇನೋ, ಅತ್ಯವ್ವನ ನನ್ನ ತವರಿಗೆ ಹೋಗುತ್ತೇನೋ. ಸರನೆ ಹೋಗವ್ವ ಬರ್ರನೆ ಬಾರವ್ವ, ಸರನೆ ಹೋಗವ್ವ ಬರ್ರನೆ ಬಾರವ್ವ, ಸರನೆ ಹೋಗವ್ವ ಬರ್ರನೆ ಬಾರವ್ವ.
ಸರ್ರನೆ ಹೋಗವ್ವ ಬರ್ರನೆ ಬಾರವ್ವ.
ಬಲಿ ಕೊಡ್ತೀವ್ ಅಂತ ಗೊತ್ತಿದ್ದ ಅತ್ತಿ ಹೊಂಚಾಕ್ ಹೇಳ್ತಾಳ, ಹಿಂಗೋಗಿ ಹಂಗ್ ಬಾ ತಂಗಿ. ಭಾಗೀರಥಿ ತವ್ರ ಮನಿ ಹಾದಿ ಹಿಡ್ದಾಳ. ತವ್ರ ಮನಿ ಅಂದ್ರ ಎಷ್ಟ್ ಆಸೆ ನಮ್ಮ ಹೆಣ್ಮಕ್ಳಿಗ. ತವ್ರಿಗೆ ಬಂದು ತಂದೆ ತಾಯಿ ಎದುರು ನಿಂತ್ಕೋತಾಳ. ತಂದೆ ತಾಯಿ ಇಬ್ರು ಜೊತೆಯಾಗಿದ್ದಾರೆ. ತಂದೆ ಬಂದು ಮಗಳನ್ ಕೇಳ್ತಾನ, ಏನಾಯ್ತು ಮಗಳ, ಮುಖ ಯಾಕೆ ಬಾಡೈತಿ, ನಿಂಗಂಥದ್ದಾದ್ರೂ ಏನ್ ಬಂದೈತಿ? ಅಪ್ಪ, ನಮ್ಮ ಅತ್ತಿ ನಮ್ಮ ಮಾವ ನನ್ ಬ್ಯಾರ್ ಇಡ್ತಾರಂತಪ್ಪ, ನೋಡಪ್ಪ, ಕೂಡುದ್ ಮಂತನ ನಮ್ದು, ಅವ್ರಿಗೆಲ್ಲ ನಾವ್ ಯಾಕೆ ಬ್ಯಾಡವಾಗಿದ್ದೀನಪ್ಪ, ಅಪ್ಪ ನನ್ನ ಬ್ಯಾರ್ ಇಡ್ತಾರಂತಪ್ಪ.
ಇಟ್ಟಾರೆ ಇಡಲೇಳು ಹೊಲಮನಿ ಕೊಡುತ್ತೀನಿ, ಹಿಟ್ಟಾರೆ ಇಡಲೇಳು ಹೊಲಮನಿ ಕೊಡುತ್ತೀನಿ, ಹೊಲಮನಿ ಹೊಯ್ದು ಹೊಳಿಯಾಗ ಹಾಕಪ್ಪ, ಹೊಲಮನಿ ಹೊಯ್ದು ಹೊಳಿಯಾಗ ಹಾಕಪ್ಪ.
ಅಪ್ಪ, ನಾ ಹೊಲ ಒಲ್ಲಿ ಮನೆ ಒಲ್ಲಿ, ನನ್ಗೇನೂ ಬೇಡಪ್ಪ, ನನ್ಗೇನೂ ಬೇಡ. ಅವಾಗ ತಾಯಿ ಕೇಳ್ತಾಳ,
ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಬಂದ್ಯವ್ವ, ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಬಂದ್ಯವ್ವ, ಬಾಡಿದ ಮಾರ್ಯಾಕ ಕಣ್ಣಾಗ ನೀರ್ಯಾಕ, ಬಾಡಿದ ಮಾರ್ಯಾಕ ಕಣ್ಣಾಗ ನೀರ್ಯಾಕ.
ತಂದೆ ಕೊಟ್ಟ ಉತ್ತರನ ತಾಯಿ ಕೊಡ್ತಾಳ, ನಮ್ಮ ಅತ್ತಿ ನಮ್ಮ ಮಾವ ಬ್ಯಾರ್ ಇಡ್ತಾರಂತವ್ವ, ಬ್ಯಾರ್ ಇಡ್ತಾರಂತೆ.
ಇಟ್ಟಾರೆ ಇಡಲೇಳು ಓಲೆ ಜೋಡು ಕೊಡಿಸ್ತೀನಿ, ಇಟ್ಟಾರೆ ಇಡಲೇಳು ಓಲೆ ಜೋಡು ಕೊಡಿಸ್ತೀನಿ, ಓಲೆ ಜೋಡು ಒಯ್ದು ಹೊಳಿಯಾಗ ಹಾಕವ್ವ, ಓಲೆ ಜೋಡು ಒಯ್ದು ಹೊಳಿಯಾಗ ಹಾಕವ್ವ.
ಏನು ಬ್ಯಾಡ ತಾಯಿ ನನ್ಗ, ನಿನ್ ಒಲೆ ಜೋಡ್ ಬೇಡ, ನಿನ್ ಪಾತ್ಲಿ ಬೇಡ, ನನ್ಗೇನೂ ಬ್ಯಾಡ ತಾಯಿ, ನನ್ಗೇನೂ ಬೇಡ. ಭಾಗೀರಥಿಗೆ ಮನೆ ಸರಿ ಅನ್ಸೋದಿಲ್ಲ. ಭಾಗೀರಥಿ ನಾನು ಗೆಳತಿ ಮನೆಗೆ ಹೋಗ್ತೀನಿ ಅಂತಾಳ. ಗೆಳತಿ ಮನೆಗೆ ಬರ್ತಾಳ. ತಂದೆ ಮುಂದೆ ಸತ್ಯ ಹೇಳೋದಿಲ್ಲ, ತಾಯಿ ಮುಂದೆ ಸತ್ಯ ಹೇಳೋದಿಲ್ಲ, ಯಾರ ಮುಂದೆನೂ ಸತ್ಯ ಹೇಳೋದಿಲ್ಲ. ಗುಟ್ ಏನೇ ಇದ್ರೂ ಗೆಳ್ತನದಾಗಿರ್ತೈತಿ. ಭಾಗೀರಥಿ ಗೆಳತಿ ಮನೆಗೆ ಬರ್ತಾಳ. ಗೆಳತಿ ಮುಂದೆ ನಿಂತ್ಕೊಂಡಾಳ.
ಗೆಳತಿ ಕೇಳ್ತಾಳ,
ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಬಂದ್ಯವ್ವ, ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಬಂದ್ಯವ್ವ, ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಈ ಅಳುವು, ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಈ ಅಳುವು.
ಯಾಕ್ ಬಾಗು, ಯಾವಾಗ ಬಂದಿ? ಏನ್ ನಿನ್ ಮಾರಿ ಯಾಕೆ ಸಣ್ಣದಾಗದಲ್ಲ, ಕಣ್ಣಾಗ ಸಣ್ಣದಾಗ್ ಪಟ್ನೀರ್ ಆಡ್ತಾವ? ಬಾ ಒಳಗ್ ಕೂತ್ಕೋ ಬಾ. ಕಣ್ಣೀರ್ ಒರೆಸಿ ಸುಖ ದುಃಖ ಕೇಳ್ತಾಳ. ಆಗ ಭಾಗೀರಥಿ ಯಾರ ಮುಂದೆನೂ ಹೇಳ್ದೇ ಇರೋ ಸತ್ಯವನ್ನ ಗೆಳತಿ ಮುಂದೆ ಹೇಳ್ತಾಳ.
ನಮ್ಮತ್ತಿ ನಮ್ಮವ ಕೆರೆಗಾರ ಕೊಡ್ತಾರಂತ, ನಮ್ಮತ್ತಿ ನಮ್ಮವ ನನ್ನ ಕೆರೆಗೆ ಹಾರ ಕೊಡ್ತಾರಂತ, ಕೆರೆಗೆ ಹಾರ ಕೊಡ್ತಾರಂತ.
ಹೌದಾ, ಕೆರೆಗೆ ಹಾರ ಕೊಡ್ತಾರಂತ? ಅತ್ತಿ ಮನೇಲಿ ಇಟ್ಟಂಗಿರ್ಬೇಕವ್ವ, ಹೆಣ್ಣು ವಯಸ್ಸು ಬಂದದ್ದೇ ಇಷ್ಟು, ಏನು ಮಾಡೋಕ್ಕಾಗೋದಿಲ್ಲ.
ಕೊಟ್ಟಾರೆ ಕೊಡಲೇಳು ಇಟ್ಟಂಗ ಇರಬೇಕು, ಕೊಟ್ಟಾರೆ ಕೊಡಲೇಳು ಇಟ್ಟಂಗ ಇರಬೇಕು, ಕೊಟ್ಟಾರೆ ಕೊಡಲೇಳು ಇಟ್ಟಂಗ ಇರಬೇಕು.
ಸಮಾಧಾನ ಮಾಡ್ತಾಳ, ಮನ್ಸಿಗೆ ನೋವು ಮಾಡ್ಕೋಬೇಡ, ತಾಯಿ ಮನೆ ಕೆಟ್ಟ ಹೆಸರು, ಅತ್ತಿ ಮನೆ ಕೆಟ್ಟ ಹೆಸರು ತಂದ ಹೆಣ್ಣು ಹೆಣ್ಣಲ್ಲ, ಅವ್ರಿಟ್ಟ ಹಂಗಿರ್ಬೇಕವ್ವ, ನೀನು ಹೋಗ್ಬಿಡು ಅಂತ ಹೇಳ್ತಾಳ ಗೆಳತಿ. ಅವ್ರ ಕೆರೆಗೆ ಹಾರ ಕೊಡ್ತೀನಂದ್ರು ಸಹಿಸ್ಕೋಬೇಕು ಅಂದ್ಲು ಗೆಳತಿ. ಇಂಥ ವ್ಯವಸ್ಥೆಯೊಳಗೆ ಬದುಕಿದವರು ನಮ್ಮ ಹೆಣ್ಮಕ್ಳು. ಭಾಗೀರಥಿ ಭಾರವಾದ ಮನಸ್ಸಿನಿಂದ ಗಂಡನ ಮನೆಯೊಳಗೆ ಬಂದಾಳ. ಮನೆಯಲ್ಲೆಲ್ಲ ಸಂಭ್ರಮವೋ ಸಂಭ್ರಮ. ಕೆರೆ ಪೂಜೆ ತಯಾರಿ ನಡೆದೈತಿ. ಮನೇಲಿ ತರಾವರಿ ಅಡುಗೆ ಮಾಡ್ಯಾರ. ವಸ್ತ್ರು ಮೊದಲು ಜಳಕ ಮಾಡಿ ಬರಬೇಕು ಅಂದರು. ಮೊದಲು ಜಳಕ ಮಾಡಿ ಸೊಸಿ ಮಾಡಿದ ಅಡುಗೆಯನ್ನ ಬಂಗಾರದ ಬುಟ್ಟಿಯಲ್ಲಿ ತಗೊಂಡು, ಬಂಗಾರದ ಕಳಸ ತಗೊಂಡು, ತಲೆ ಮೇಲೆ ಬುಟ್ಟಿ ಹೊತ್ಕೊಂಡು ಮುಂದೆ ಮುಂದೆ ಹೋಗಬೇಕು ಅಂದರು. ಅದ್ರ ಸಲುವಾಗಿ ಅತ್ತಿ ಸೊಸೆಯರ್ಗೆ ಜಳಕ ಮಾಡಿ ಶುಚಿಯಾಗಿ ಬನ್ನಿ ಅಂತ ಹೇಳ್ತಾಳ.
ನಿಂಗವ್ವ ಜಳಕ ಮಾಡ ಮಲ್ಲವ್ವ ಜಳಕ ಮಾಡ, ನಿಂಗವ್ವ ಜಳಕ ಮಾಡ ಮಲ್ಲವ್ವ ಜಳಕ ಮಾಡ, ನಿಂಗವ್ವ ನಾವಲ್ಲೆ ಮಲ್ಲವ್ವ ನಾವಲ್ಲೆ, ನಿಂಗವ್ವ ನಾವಲ್ಲೆ ಮಲ್ಲವ್ವ ನಾವಲ್ಲೆ.
ಕೆರೆ ಪೂಜೆ ಮಾಡೋರು ಯಾರು? ಜಳಕ ಮಾಡಿ ಬರ್ಬೇಕಾ ತಂಗಿ?
ಸಣ್ಣ ಸೊಸಿ ಬಾಗವ್ವ ನೀನಾರ ಜಳಕ ಮಾಡ, ಸಣ್ಣ ಸೊಸಿ ಬಾಗವ್ವ ನೀನಾರ ಜಳಕ ಮಾಡ, ಸಣ್ಣ ಸೊಸಿ ಬಾಗವ್ವ ನೀನಾರ ಜಳಕ ಮಾಡ.
ಎಲ್ಲರೂ ಮಾತಾಡ್ಕೊಂಡ್ಯಾರ. ನಿಂಗವನು ಜಳಕಕ್ಕೊಳ್ಳು, ಮಲ್ಲವನು ಜಳಕ ಕೊಳ್ಳು, ಬಾಗವ್ವ ನೀನಾರು ಜಳಕ ಮಾಡವ ಅಂದಾಳ. ಬಾಗವ್ವ ಜಳಕ ಮಾಡ್ಯಾಳ.
ಜಳಕನ ಮಾಡ್ಯಾಳ ಬಂಗಾರ ಕಳ್ಸಿ ತುಂಬ್ಯಾಳ, ಜಳಕನ ಮಾಡ್ಯಾಳು ಬಂಗಾರ ಬುಟ್ಟಿ ತುಂಬ್ಯಾಳು, ಬಂಗಾರ ಬುಟ್ಟಿ ತುಂಬ್ಯಾಳು ಸಿಂಗಾರ ಸಿಂಬಿ ಮಾಡ್ಯಾಳು, ಬಂಗಾರ ಬುಟ್ಟಿ ತುಂಬ್ಯಾಳು ಸಿಂಗಾರ ಸಿಂಬಿ ಮಾಡ್ಯಾಳು. ಹಿಂದೆ ಮುಂದೆ ಮುಂದೆ ಭಾಗೀರಥಿ, ಹಿಂದೆ ಹಿಂದೆ ಎಲ್ಲಾರು, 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 ಮುಂದೆ ಮುಂದೆ ಭಾಗೀರಥಿ, ಹಿಂದೆ ಹಿಂದೆ ಎಲ್ಲಾರು.
ಇವರೆಲ್ಲರೂ ಕೆರೆಗೆ ಹೋಗ್ತಾರ, ಪೂಜೆ ಮಾಡ್ತಾರ, ಆರತಿ ಎತ್ತುತ್ತಾರ, ಪ್ರಸಾದ ತಗೋತಾರ, ಆನಂದದಿಂದ ಊಟ ಮಾಡ್ತಾರ. ಎಲ್ಲರೂ ವಿಚಾರ ಮಾಡ್ಕೊಂಡ ಪ್ರಕಾರ ಬಂಗಾರದ ಕಳಸ ಒಂದು ಯಾರಿಗೂ ಗೊತ್ತಾಗ್ದಂಗ ಮ್ಯಾಲ್ ಹತ್ತು ಬಂದು ಬಿಡ್ತಾರ. ಬಂಗಾರದ ಕಳಸ ಕೆರೆಯಾಗ ಉಳಿತು. ಮ್ಯಾಲ್ ಬಂದು ಗೊತ್ತಿಲ್ದವ್ರಂಗ ಅತ್ತಿ ಅಂತಾಳ, ಸೊಸಿ ಬಂಗಾರ ತಾಳಿ ತಂದ್ರೇನ್ರವ್ವ? ಅತ್ತೆವ ಮರ್ತ್ ಬಂದೇವಲ್ಲೋವ.
ನೀಲವ್ವ ನೀ ಹೋಗ ಮಲ್ಲವ್ವ ನೀ ಹೋಗ, ನೀಲವ್ವ ನೀ ಹೋಗ ಮಲ್ಲವ್ವ ನೀ ಹೋಗ, ನೀಲವ್ವ ನಾವೊಲ್ಲೆ ಮಲ್ಲವ್ವ ನಾವೊಲ್ಲೆ, ನೀಲವ್ವ ನಾವೊಲ್ಲೆ ಮಲ್ಲವ್ವ ನಾವೊಲ್ಲೆ. ಸಣ್ಣ ಸೊಸಿ ಬಾಗವ್ವ ನೀನಾರ ತರ ಹೋಗ, ಸಣ್ಣ ಸೊಸಿ ಬಾಗವ್ವ ನೀನಾರ ತರ ಹೋಗ, ಸಣ್ಣ ಸೊಸಿ ಬಾಗವ್ವ ನೀನಾರ ತರ ಹೋಗ. ಬಿರಿ ಬೀರಿ ಹೋದಾಳ ಬಂಗಾರ ಬಂಗಾರ ಕಳ್ಸ ತಗೊಂಡಾಳ, ಬಿರಿ ಬೀರಿ ಹೋದಾಳ ಬಂಗಾರ ಕಳ್ಸ ತಗೊಂಡಾಳ, ಬಿರಿ ಬೀರಿ ಹೋದಾಳ ಬಂಗಾರ ಕಳ್ಸ ತಗೊಂಡಾಳ.
ಯಾವ ಸೊಸಿನೂ ಕೆರೆಗಿಳಿಯೋದಕ್ಕ ತಯಾರಿಲ್ಲ. ಗೊತ್ತಿದ್ರೂ ಬಂಗಾರದ ಕಳಸ ಬಿಟ್ಟು ಬಂದು ಗೊತ್ತಿಲ್ದವ್ರಂಗ ಹೇಳ್ತಾರ, ಬಾಗವ್ವ ಹೋಗವ್ವ ಭಾಗೀರಥಿ ಬರ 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 ಅಂತ ಬರ್ತಾಳ. ಕೆರೆಗೆ ಬಿಟ್ಟು ಬಂದು ಬಂಗಾರದ ಕಳಸ ಕೈಗೆ ಎತ್ಕೊಂಡಾಳ. ಇನ್ನೇನ್ ಕೆರೆ ಹತ್ತಿ ಮ್ಯಾಕ್ ಬರಬೇಕು, ಭಾಗೀರಥಿ ಕೆರೆ ಒಂದು ಮೆಟ್ಲನ್ ಹತ್ತುತ್ತಾಳ.
ಒಂದು ಮೆಟ್ಟಿಲೇರುದಕ ಪಾದಕ ಬಂದಳು ಗಂಗೆ, ಎರಡು ಮೆ
ಮ್ಯಾಕ್ ಬರಬೇಕು, ಭಾಗೀರಥಿ ಕೆರೆ ಒಂದು ಮೆಟ್ಲನ್ ಹತ್ತುತ್ತಾಳ.
ಒಂದು ಮೆಟ್ಟಿಲೇರುದಕ ಪಾದಕ ಬಂದಳು ಗಂಗೆ, ಎರಡು ಮೆಟ್ಟಿಲೇರುದಕ ಪಾದ ಮುಳುಗಿಸ್ಯಾಳು ಗಂಗೆ, ಮೂರು ಮೆಟ್ಟಿಲೇರುದಕ ಮೊಳಕಾಲಿಗೆ ಬಂದಳು ಗಂಗೆ, ನಾಲ್ಕು ಮೆಟ್ಟಿಲೇರುದಕ ನಡುಮಠ ಬಂದಳು ಗಂಗೆ, ಐದು ಮೆಟ್ಟಿಲೇರುದಕ ತುಂಬಿ ಹರಿದಳು ಗಂಗೆ. ಆ
ದಂಡನಾಗಿರೋ ಮಹದೇವರಾಯ ಕೆಟ್ಟ ಕನಸು ಕಾಣ್ತಾನ. ಅವನಿಗೆ ಚಿಂತಾಗ್ತೈತಿ, ಮನೆ ಕಡೆ ಲಕ್ಷ ಬರ್ತೈತಿ. ತನ್ನ ಸುಂದರವಾದ ಹರೆಯದ ಹೆಂಡತಿ ಕಣ್ಮುಂದ ನಿಂತಂಗಾಗ್ತೈತಿ. ಆಕಿ ರೂಪ ಕಣ್ಣ ಕಂಡಂಗಾಗ್ತೈತಿ. ಬಾನನ್ನಲ್ಲ ಬಾನನ್ನಲ್ಲ ಎಂದು ಕೈ ಬೀಸಿ ಕರ್ದಂಗಾಗ್ತೈತಿ. ನನ್ನ ಹೆಂಡತಿ ನೆನಪಾಗ್ತಾಳ, ಹೆಂಗದಳೋ ಏನೋ, ನಾನು ನೋಡಬೇಕು ನಾನು ನೋಡಬೇಕು ಅಂತ ಹೇಳಿ ಹಂಬಲದಿಂದ ಮಹದೇವರಾಯ ಬತ್ತಲೆಯ ಕುದುರೆಯನ್ನೇರಿ ತನ್ನ ಊರಿನತ್ತ ತನ್ನ ಮನೆಯತ್ತ ಓಡೋಡಿ ಬರ್ತಾ ಇದ್ದಾನೆ. ಮನೆ ಬಾಗಿಲಿಗೆ ಬಂದ ಮಗನನ್ ಕಂಡ ತಾಯಿ ಹೇಳ್ತಾಳ,
ನೀಲವ್ವ ನೀರು ಕೊಡ ಮಲ್ಲವ್ವ ನೀರು ಕೊಡ, ನೀಲವ್ವ ನೀರು ಕೊಡ ಮಲ್ಲವ್ವ ನೀರು ಕೊಡ, ನೀಲವ್ವ ನೀರ್ಯಾಕ ಮಲ್ಲವ್ವ ನೀರ್ಯಾಕ ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳವ್ವ, ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳವ್ವ. ನಿನ್ನ ಮಡದಿ ಭಾಗೀರಥಿ ತವರಿಗೆ ಹೋಗ್ಯಾಳಪ್ಪ, ನಿನ್ನ ಮಡದಿ ಭಾಗೀರಥಿ ತವರಿಗೆ ಹೋಗ್ಯಾಳಪ್ಪ.
ತಾಯಿ ಕರೆ ಹೇಳ್ತಾಳ? ಇಲ್ಲ, ಹೆತ್ ಮಗನ್ ಮುಂದ ಹೆತ್ತ ತಾಯಿ ಹೇಳ್ತಾಳ. ತಾಯಿಯ ಮಾತನ್ನ ಕೇಳಿ ದಿಕ್ಕೆಟ್ಟ ಮಹದೇವರಾಯ ಬತ್ತಲೆಯ ಕುದುರೆಯನ್ನೇರಿ ಓಡೋಡಿ ಬಂದಿದ್ದಾನೆ. ಅತ್ತಿ ಮನಿ ಬಾಗಲ್ನಾಗ ನಿಂತಾನ. ಅತ್ತಿ ಕೇಳಬೇಕು ಅನ್ನೋಷ್ಟರಲ್ಲಿ
ಗೌರವ್ವ ನೀರ್ ಕೊಡ, ಗಂಗವ್ವ ನೀರ್ ಕೊಡ, ಗೌರವ್ವ ನೀರ್ ಕೊಡ, ಗಂಗವ್ವ ನೀರ್ ಕೊಡ, ಗೌರವ್ವ ನೀರ್ಯಾಕ, ಗಂಗವ್ವ ನೀರ್ಯಾಕ. ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳತ್ತಿ, ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳತ್ತಿ. ನಿನ್ನ ಮಡದಿ ಭಾಗೀರಥಿ ಗೆಳತಿ ಮನಿಗೆ ಹೋಗ್ಯಾಳಪ್ಪ, ನಿನ್ನ ಮಡದಿ ಭಾಗೀರಥಿ ಗೆಳತಿ ಮನಿಗೆ ಹೋಗ್ಯಾಳಪ್ಪ.
ಸರಸರ ಅಂತ ಭಾಗೀರಥಿ ಗೆಳತಿ ಮನೆಗೆ ಬಂದ್ಯಾನ. ಇವನ ನೋಡಿದ ಗೆಳತಿ ಕಾಲಿಗೆ ನೀರು ಕೊಡಿ ಅಂತ ಹೇಳ್ಯಾಳ.
ಬಾಳವ್ವ ನೀರ್ ಕೊಡ, ಬಸವ್ವ ನೀರ್ ಕೊಡ, ಬಾಳವ್ವ ನೀರ್ ಕೊಡ, ಬಸವ್ವ ನೀರ್ ಕೊಡ, ಬಾಳವ್ವ ನೀರ್ಯಾಕ, ಬಸವ್ವ ನೀರ್ಯಾಕ. ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳಕ್ಕ, ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳಕ್ಕ.
ಅಯ್ಯೋ, ನಿನ್ನ ಮಡದಿ ಭಾಗೀರಥಿನ ಗೆಳತಿಗೆ ಕಂಠ ತುಂಬಿ ಬಂದಿದೆ, ಕಣ್ಣಾಗ ನೀರಾಡ್ತಾ ಇದೆ. ಶೂರ, ಏನು ಹೇಳೋ, ನಿಮ್ಮ ಮನೆಯವರೆಲ್ಲ ಸೇರಿ ಏನು ಹೇಳೋ ನಾನು? ನಿಮ್ಮಪ್ಪ ನಿಮ್ಮವ್ವ ಭಾಗೀರಥಿನ ಕೆರೆಗೆ ಹಾರ ಕೊಟ್ಟಾರೋ? ನಿಂತ ನೆಲ ಕುಸ್ದಂಗಾಗ್ತದ, ಮೈಯೆಲ್ಲ ಬೆವ್ತು ಹೋಗ್ತದ, ಗಡಗಡ ಗಡಗಡ ಅಂತ ನಡುಗ್ತಾ ಇದ್ದಾನೆ ಮಹದೇವರಾಯ. ಬತ್ತಲೆಯ ಕುದುರೆಯನ್ನೇರಿ ಓಡೋಡಿ ಬಂದಿದ್ದಾನೆ ಕೆರೆದಂಡಿಗೆ.
ಬರಿದಾದ ಕೆರೆ ತುಂಬಿ ಹರಿತಾ ಇದೆ. ಮಹದೇವರಾಯನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ತುಂಬಿ ಹರಿತಾ ಇದೆ. ಕೋಡಿಯಾಗಿ ಹರಿದು ಕೆರೆಯ ನೀರಲ್ಲಿ ನೀರಾಗಿ ಬೆರೆತು ಹೋಗ್ತದ. ತನ್ನ ಪ್ರೀತಿಯ ಮಡದಿ ಬಲಿಯಾಗಿ ಹೋದದನ್ನ ಬಗ್ಗಿ ನೋಡ್ತಾನ, ಮುಖ ಏನಾದರೂ ಕಾಣ್ತದೇನೋ ಅಂತ ಕೆರೆ ದಂಡಿಗೆ ಬಂದು ಕಣ್ಣೀರು ಹಾಕುತ್ತಾ ನಿಟ್ಟುಸಿರು ಬಿಟ್ಟಾನ.
ಸಾವಿರ ವರಹ ಕೊಟ್ಟರು ಸಿಗಲಾರದ ಸಖಿ ನೀನು, ನನ್ನ ಬಿಟ್ಟು ಎಲ್ಲಿಗೋದೆ? ಮುದ್ದಾದ ಮಡದಿ ನಿನಗೆ ಮುತ್ತಿನೋಲೆ ಮಾಡಿಸಿದ್ದೆ, ಮುತ್ತಿನೋಲೆ ಇಡೋ ಮುತ್ತೈದೆ ನೀ ಎಲ್ಲಿಗೋದೆ? ನಿನ್ನ ಬಿಟ್ಟು ಇರಲಾರೆನಲ್ಲೇ, ನಾ ಬರುವೆ ನೀ ಎಲ್ಲಿರುವೆ ಅಲ್ಲೇ. ಆ thank you.